ಒಂದಾನೊಂದು ಕಾಲದಲ್ಲಿ ಅರ್ಜುನ್ ಎಂಬ ಯುವಕನಿದ್ದನು. ಅವನು ಕಠಿಣ ಪರಿಶ್ರಮಿ ಮತ್ತು ಪ್ರಾಮಾಣಿಕನಾಗಿದ್ದನು. ಆದರೆ ಅವನ ದೊಡ್ಡ ದೌರ್ಬಲ್ಯವೆಂದರೆ ಅವನ ಕೋಪ. ಅವನು ಸಣ್ಣ ವಿಷಯಗಳಿಗೂ ಕೋಪಗೊಳ್ಳುತ್ತಿದ್ದನು ಮತ್ತು ಕೆಲವೊಮ್ಮೆ ತನ್ನ ಹತ್ತಿರದ ಸ್ನೇಹಿತರು ಮತ್ತು ಕುಟುಂಬದವರಿಗೂ ನೋವುಂಟುಮಾಡುವ ಮಾತುಗಳನ್ನು ಹೇಳುತ್ತಿದ್ದನು. ಈ ಅಭ್ಯಾಸದಿಂದಾಗಿ ಜನರು ತನ್ನನ್ನು ದೂರವಿಡಲು ಪ್ರಾರಂಭಿಸಿದರು. ಆದ್ದರಿಂದ ಅರ್ಜುನ್ಗೆ ತನ್ನ ಕೋಪ ತನಗೆ ಹಾನಿಯುಂಟು ಮಾಡುತ್ತಿದೆ ಎಂದು ತಿಳಿದಿತ್ತು. ಆದರೆ ಅದನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅವನ ತಾಯಿ ಅದನ್ನು ಅವನಿಗೆ ಹಲವು ಬಾರಿ ವಿವರಿಸಲು ಪ್ರಯತ್ನಿಸಿದರು, ಆದರೆ ಕೆಟ್ಟ ಅಭ್ಯಾಸಗಳನ್ನು ಬದಲಾಯಿಸಲು ಬಲವಾದ ಕಾರಣವಿಲ್ಲದಿದ್ದರೆ ಒಂದು ದಿನ ಸುಲಭವಾಗಿ ದೂರವಾಗುವುದಿಲ್ಲ. ತನ್ನ ಧರ್ಮೋಪದೇಶದಲ್ಲಿ ಹಳ್ಳಿಗೆ ಭೇಟಿ ನೀಡಿದ ಅವರು ಹೀಗೆ ಹೇಳಿದರು: ಕೋಪ ವ್ಯಕ್ತಿಯ ಬುದ್ಧಿವಂತಿಕೆಯನ್ನು ಸುಡುತ್ತದೆ. ಯಾರಾದರೂ ಕೋಪಗೊಂಡಾಗ, ಅವರು ತಮ್ಮ ಭಾವನೆಗಳಿಂದ ನಿಯಂತ್ರಿಸಲ್ಪಡುತ್ತಾರೆ, ಅವರ ಬುದ್ಧಿಶಕ್ತಿಯಿಂದಲ್ಲ. ಈ ಮಾತುಗಳು ಅರ್ಜುನನನ್ನು ಆಳವಾಗಿ ನೋಯಿಸಿದವು. ಅವನು ಮರುದಿನ ಭೇಟಿಯಾದ ಸಂತನನ್ನು ಭೇಟಿಯಾಗಿ ತನ್ನ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ನಿರ್ಧರಿಸಿದನು. ಗುರುದೇವ, ನನ್ನ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ವಿಶೇಷವಾಗಿ ನನ್ನ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಅದು ತಪ್ಪು ಎಂದು ನನಗೆ ತಿಳಿದಿದೆ, ಆದರೆ ನಾನು ನನ್ನನ್ನು ತಡೆಯಲು ಸಾಧ್ಯವಿಲ್ಲ. ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ ಎಂದನು. ಸಂತರು ಮುಗುಳ್ನಗುತ್ತಾ ಉತ್ತರಿಸಿದರು, ಸರಿ. ನೀವು ಕೋಪಗೊಂಡಾಗಲೆಲ್ಲಾ ಗೋಡೆಗೆ ಮೊಳೆ ಹೊಡೆಯಿರಿ. ಅರ್ಜುನ್ಗೆ ಈ ಕೆಲಸ ವಿಚಿತ್ರವೆನಿಸಿತು. ಆದರೆ ಮೊದಲ ದಿನ ಅರ್ಜುನ್ ಗೋಡೆಗೆ ಮೂವತ್ತು ಮೊಳೆಗಳನ್ನು ಹೊಡೆಯಬೇಕಾಯಿತು. ಅದನ್ನು ಮಾಡಲು ಒಪ್ಪಿಕೊಂಡನು. ಎರಡನೇ ದಿನ ಇಪ್ಪತ್ತೈದು ಮತ್ತು ಇಪ್ಪತ್ತು. ನಿಧಾನವಾಗಿ ಅವನಿಗೆ ಅರಿವಾಯಿತು, ಪ್ರತಿ ಬಾರಿ ಕೋಪಗೊಂಡಾಗಲೆಲ್ಲಾ ಅವನು ಎಷ್ಟು ಬಾರಿ ಕೋಪಗೊಳ್ಳುತ್ತಾನೆಂದು. ಅವನು ಮೊಳೆ ಹೊಡೆಯಬೇಕಾಗಿತ್ತು ಮತ್ತು ಇದು ಅವನನ್ನು ಆಯಾಸಗೊಳಿಸಲು ಪ್ರಾರಂಭಿಸಿತು. ಒಂದು ತಿಂಗಳ ನಂತರ, ಗೋಡೆ ಮೊಳೆಗಳಿಂದ ತುಂಬಿದಾಗ, ಅರ್ಜುನ್ ಸಂತನ ಬಳಿಗೆ ಹಿಂತಿರುಗಿ ಹೇಳಿದನು: ಗುರುದೇವ, ನನಗೆ ಈಗ ಕೋಪ ಬರುವುದು ತುಂಬಾ ಕಡಿಮೆ. ಮೊದಲು ನಾನು ದಿನಕ್ಕೆ ಮೂವತ್ತು ಮೊಳೆಗಳನ್ನು ಹೊಡೆಯಬೇಕಾಗಿತ್ತು, ಆದರೆ ಈಗ ನಾನು ಮೂರರಿಂದ ನಾಲ್ಕು ಮೊಳೆಗಳನ್ನು ಹೊಡೆಯುವುದೇ ಕಷ್ಟ. ಸಂತ ಮುಗುಳ್ನಗುತ್ತಾ, ಈಗ ಒಳ್ಳೆಯದು ಎಂದನು. ನೀನು ಪ್ರತಿ ಬಾರಿ ನಿನ್ನ ಕೋಪವನ್ನು ನಿಯಂತ್ರಿಸಿಕೊಂಡು ಪರಿಸ್ಥಿತಿಗಳನ್ನು ಶಾಂತವಾಗಿ ನಿಭಾಯಿಸಿದಾಗ, ಗೋಡೆಯಿಂದ ಒಂದು ಮೊಳೆಗಳನ್ನು ತೆಗೆಯುವೆ ಅರ್ಜುನ್. ಸಂತರ ಸೂಚನೆಗಳನ್ನು ಪಾಲಿಸಿದ ನಂತರ ಕ್ರಮೇಣ ಅವನ ಅಭ್ಯಾಸವು ಬದಲಾಯಿತು. ಕೋಪ ಏರಿತು, ಆದರೆ ತನ್ನನ್ನು ತಾನು ನಿಯಂತ್ರಿಸಿಕೊಂಡನು. ನಿಧಾನವಾಗಿ ಎಲ್ಲಾ ಮೊಳೆಗಳು ತೆಗೆಯಲ್ಪಟ್ಟವು. ಅರ್ಜುನ್ ಸಂತೋಷದಿಂದ ಸಂತರ ಬಳಿಗೆ ಹೋಗಿ ಹೇಳಿದನು.
ಗುರುದೇವ, ನಾನು ಗೋಡೆಯಿಂದ ಎಲ್ಲಾ ಮೊಳೆಗಳನ್ನು ತೆಗೆದಿದ್ದೇನೆ. ಸಂತನು ಅವನನ್ನು ಗೋಡೆಯ ಬಳಿಗೆ ಕರೆದೊಯ್ದನು. ನೋಡು ನನ್ನ ಮಗನೇ, ಮೊಳೆಗಳು ಹೋಗಿವೆ, ಆದರೆ ಗೋಡೆಯ ಮೇಲೆ ಉಳಿದಿರುವ ಗುರುತುಗಳು ನಿನಗೆ ಕಾಣಿಸುತ್ತಿವೆಯೇ ಎಂದು ಹೇಳಿದನು. ಅರ್ಜುನ್ ಗೋಡೆಯನ್ನು ಗಮನಿಸಿದನು. ಅದು ಆಳವಾದ ರಂಧ್ರಗಳಿಂದ ತುಂಬಿತ್ತು. ಸಂತರು ವಿವರಿಸಿದರು, ನಾವು ಇತರರ ಮೇಲೆ ನಮ್ಮ ಕೋಪವನ್ನು ಹೊರಹಾಕಿದಾಗ ಅದು ಸಂಭವಿಸುತ್ತದೆ.
ನಮ್ಮ ಮಾತುಗಳು ಮತ್ತು ಕಾರ್ಯಗಳು ಅವರ ಮೇಲೆ ಗಾಯಗಳನ್ನು ಮಾಡುತ್ತವೆ. ಈ ಮೊಳೆಗಳಂತೆ, ಹೃದಯಗಳು ಕಾಲಾಂತರದಲ್ಲಿ ಗೋಡೆಯ ಮೇಲೆ ಗುರುತುಗಳನ್ನು ಬಿಟ್ಟಿವೆ. ಗಾಯಗಳು ವಾಸಿಯಾಗಬಹುದು, ಆದರೆ ಗಾಯದ ಗುರುತುಗಳು ಹಾಗೆಯೇ ಇರುತ್ತವೆ. ಆದ್ದರಿಂದ ನೀವು ಮಾತನಾಡುವ ಮೊದಲು ಯಾವಾಗಲೂ ಯೋಚಿಸಿ ಮತ್ತು ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಲಿಯಿರಿ. ಅರ್ಜುನನ ಕಣ್ಣಲ್ಲಿ ನೀರು ತುಂಬಿತು. ತನ್ನ ತಪ್ಪಿನ ಅರಿವಾಯಿತು. ಕಾಲ ಕಳೆದಂತೆ ತನ್ನ ಕೋಪ ಮತ್ತೊಂದು ತನ್ನನ್ನು ನಿಯಂತ್ರಿಸಲು ಬಿಡುವುದಿಲ್ಲ ಎಂದು ತನಗೆ ತಾನೇ ಭರವಸೆ ನೀಡಿದ. ಅರ್ಜುನ್ ತನ್ನ ಭಾವನೆಗಳನ್ನು ಸಂಪೂರ್ಣವಾಗಿ ಕರಗತ ಮಾಡಿಕೊಂಡ. ಒಂದು ಕಾಲದಲ್ಲಿ ಜನರು ಅವನನ್ನು ತಪ್ಪಿಸುತ್ತಿದ್ದರು, ಆದರೆ ಈಗ ಅವನು ತನ್ನ ತಾಳ್ಮೆ ಮತ್ತು ಬುದ್ಧಿವಂತಿಕೆಗೆ ಹಳ್ಳಿಯಲ್ಲಿ ಹೆಸರುವಾಸಿಯಾದ. ಅವರ ಸಲಹೆ ಕೇಳಿ ಇದು ನಿಮ್ಮ ಭಾವನೆಗಳನ್ನು ನಿಯಂತ್ರಿಸುವ ಶಕ್ತಿ. ಕೋಪ ನಮ್ಮನ್ನು ನಾಶಮಾಡಬಹುದು, ಆದರೆ ನಾವು ಅದನ್ನು ಸರಿಯಾಗಿ ನಡೆಸಲು ಕಲಿತರೆ ಅದು ನಮ್ಮನ್ನು ಮಹಾನ್ ವ್ಯಕ್ತಿಗಳಾಗಿ ರೂಪಿಸುತ್ತದೆ.